ನೇಪಾಳ ದಿಕ್ಕೆಟ್ಟಿದೆ. ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದ ನಂತರ ದಕ್ಷಿಣ ಏಷ್ಯಾದ ಮತ್ತೊಂದು ದೇಶದ ಸರ್ಕಾರ ಜನಾಕ್ರೋಶದಿಂದ, ಅದರಲ್ಲೂ ಯುವಜನರ ಆಕ್ರೋಶದಿಂದ ಪತನಗೊಂಡಿದೆ. ವ್ಯವಸ್ಥೆಯ ಮೇಲೇನೇ ನಂಬಿಕೆ ಕಳೆದುಕೊಂಡವರಂತೆ ಪ್ರತಿಭಟನಾಕಾರರು ಸಂಸತ್ ಭವನ, ರಾಜಕಾರಣಿಗಳ ಮನೆಗಳಿಗೆ ಬೆಂಕಿ ಹಚ್ಚಿರೋದು ವಿಚಿತ್ರ ತಲ್ಲಣವನ್ನ ಸೃಷ್ಟಿ ಮಾಡಿದೆ. ಕಾಣೋದಕ್ಕೆ ಭ್ರಷ್ಟಾಚಾರ ವಿರೋಧಿ, ಸ್ವಜನ ಪಕ್ಷಪಾತ ವಿರೋಧಿ ಹೋರಾಟವಾಗಿದ್ದರೂ ಇದರ ಹಿಂದೆ ನಿಂತು ದಾಳವನ್ನ ನಡೆಸ್ತಿರೋದು ಅಮೆರಿಕ ಎಂಬ ಆರೋಪಗಳಿವೆ. ಅರೇಬಿಯನ್ ಸ್ಪ್ರಿಂಗ್, ಜಾಸ್ಮಿನ್ ಕ್ರಾಂತಿ, ಬಾಂಗ್ಲಾದೇಶದ ಕ್ಷಿಪ್ರ ಕ್ರಾಂತಿಯ ಹಿಂದೆ ಸಕ್ರಿಯವಾಗಿದ್ದ ಸೋಷಿಯಲ್ ಮೀಡಿಯಾ ಮತ್ತದರ ಮೂಲಕ ಜೆನ್ ಜಿ ಎಂಬುದನ್ನು ಬಳಸಿಕೊಂಡು ಎಲ್ಲವನ್ನೂ ತನ್ನ ನಿಯಂತ್ರಣಕ್ಕೆ ಸೆಳೆಯುವ ಅಮೆರಿಕದ ಆಟ ಗುಟ್ಟಿನದಲ್ಲ. ಒಂದು ಕಡೆ ನೆಲದ ಸರ್ಕಾರಗಳೇ ಕಡು ಭ್ರಷ್ಟತನದಲ್ಲಿ ಮುಳುಗಿರುವಾಗ ವಿದೇಶಿ ಕೈವಾಡ ಅದರ ಲಾಭ ಪಡೆಯೋಕೆ ಹವಣಿಸತ್ತೆ. ಇದೊಂದು ಬಗೆಯಲ್ಲಿ ಯಾವುದನ್ನೂ ಸಮರ್ಥನೆ ಮಾಡಲಾರದ ಸಂದಿಗ್ಧತೆ. ಇದರ ನಡುವೆ ನಾಶವಾಗೋದು ಒಂದು ದೇಶದ ಅಸ್ಮಿತೆ ಮತ್ತು ಸಾರ್ವಭೌಮತ್ವ ಅನ್ನೋದನ್ನ ಬಹಳ ಎಚ್ಚರಿಕೆಯಿಂದ ನೋಡಬೇಕಿದೆ. ನೇಪಾಳದಲ್ಲಿನ ಕ್ರಾಂತಿ ಅಲ್ಲಿನ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ವಿರೋಧ ಮಾಡ್ತಿರುವಾಗಲೂ ಅದರ ಹಿಂದೆ ಮತ್ತೊಂದು ರಾಜಕೀಯವೇ ಇದೆ ಅನ್ನೋದು ವಿಪರ್ಯಾಸ. ಇಂತಹ ವೈರುಧ್ಯ ಬಹುಶಃ ಎಲ್ಲ ಕ್ರಾಂತಿಗಳ ಹಿಂದಿನ ವಾಸ್ತವ ಕೂಡ ಆಗಿರಬಹುದು. ಅದೇನೇ ಇದ್ರೂ ಭಾರತದ ಸುತ್ತಲಿನ ದೇಶಗಳೆಲ್ಲ ಯಾವುದೋ ಸಂಚಿಗೆ ಬಲಿಯಾಗ್ತಿರೋದು ಮತ್ತು ಯಾವುದೋ ಸಂಚಿಗೆ ನೆಲೆ ಆಗ್ತಿರೋದು ಭಾರತದ ಸುರಕ್ಷತೆಯ ದೃಷ್ಟಿಯಿಂದಂತೂ ಬಹಳ ಅಪಾಯಕಾರಿ ಬೆಳವಣಿಗೆ. ಈ ಹೊತ್ತಿನಲ್ಲಿ ಇದಕ್ಕೂ ಮೊದಲಿನ ಶ್ರೀಲಂಕಾ ಮತ್ತು ಬಾಂಗ್ಲಾದೇಶಗಳಲ್ಲಿನ ದಂಗೆಗಳೂ ಸೇರಿದಂತೆ ವಿದ್ಯಾರ್ಥಿಗಳು ಅಥವಾ ಯುವ ಸಮುದಾಯದ ಆಕ್ರೋಶ ತಂದಿಟ್ಟ ವಿಪ್ಲವ ಭಾರತ ಮಾತ್ರವಲ್ಲದೆ ಇತರ ದೇಶಗಳಲ್ಲೂ ಕಾಲಕಾಲಕ್ಕೆ ಹೇಗೆಲ್ಲ ಚರಿತ್ರೆಯನ್ನ ಬದಲಿಸಿದೆ ಅನ್ನೋದನ್ನ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ನೇಪಾಳದಲ್ಲಿ ಈಗಾಗಿರೋದು ಮುಂದೆ ಆಗಲಿರೋದ್ರ ಹಿಂದೆ ಹಲವು ನೆರಳುಗಳ ಆಟವಿರೋದ್ರ ಬಗ್ಗೆ ಚರ್ಚೆಗಳು ಜೋರಾಗಿದೆ. ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆ ನೀಡೋದ್ರೊಂದಿಗೆ ಮತ್ತೊಮ್ಮೆ ಸರ್ಕಾರ ಪತನಗೊಂಡಂತಾಗಿದೆ. ಅಲ್ಲಿಗೀಗ ಹೊಸ ಮಧ್ಯಂತರ ಪ್ರಧಾನಿ ನೇಮಕ ಆಗಿದ್ದಾರೆ. ರಾಜಪ್ರಭುತ್ವ ಕೊನೆಗೊಂಡು ಪ್ರಜಾಪ್ರಭುತ್ವ ಬಂದ ನಂತರದ ಹದಿನೇಳು ವರ್ಷಗಳಲ್ಲಿ ಹದಿನಾಲ್ಕು ಸರ್ಕಾರಗಳನ್ನ ಕಾಣುವ ಮಟ್ಟಿನ ಅಸ್ಥಿರತೆಗೆ ನೇಪಾಳ ಸಾಕ್ಷಿಯಾಗಿದೆ. ಕೆಲವೇ ಕೆಲವರ ಕೈಗೆ ಅಧಿಕಾರ ತಿರುಗಿ ತಿರುಗಿ ಹೋಗ್ತಿದ್ದುದು ಒಂದ್ ಕಡೆ, ಭ್ರಷ್ಟತೆ ಮತ್ತು ಸ್ವಜನ ಪಕ್ಷಪಾತವನ್ನ ಪೋಷಣೆ ಮಾಡತೊಡಗಿದಾಗ ಮತ್ತೊಂದು ಕಡೆ ಜನರ ಭ್ರಮ ನಿರಸನ ಹತಾಶೆಯೂ ಬೆಳೆದಿತ್ತು. ಈಗ ನಡೆದಿರೋದು ಅದರ ಆತ್ಯಂತಿಕ ಸ್ಫೋಟ. ಅದರ ಹಿಂದೆ ಯಾರೇ ಇದ್ರೂ ಬಹುಶಃ ಒಂದು ಕಿಡಿ ಬೀಳೋಕೆ ಕಾದಿದ್ದ ಆಕ್ರೋಶ ಅದಾಗಿತ್ತು ಅನ್ನೋದನ್ನ ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿ ಆದಾಗಿನಿಂದ ಈವರೆಗೆ ಸಾಮಾನ್ಯ ನೇಪಾಳಿಗಳ ಜೀವನದಲ್ಲಿ ಇನ್ನೂ ಯಾವುದೇ ಗಮನಾರ್ಹ ಬದಲಾವಣೆಗಳಾಗಿಲ್ಲ. ಆದರೆ ರಾಜಕೀಯ ನಾಯಕರೆಲ್ಲರೂ ಕೂಡ ರಾಜರಂತೆ, ಚಕ್ರವರ್ತಿಗಳಂತೆ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಅಲ್ಲಿನ ಆರ್ಥಿಕ ಬೆಳವಣಿಗೆ ನಿಧಾನಗತಿಯಲ್ಲಿತ್ತು ಮತ್ತು ಉದ್ಯೋಗಗಳೇ ಇಲ್ಲದ ಸ್ಥಿತಿ ಇತ್ತು. ಪ್ರತಿ ವರ್ಷ ಸಾವಿರಾರು ಯುವ ನೇಪಾಳಿಗಳು ಉದ್ಯೋಗವನ್ನ ಹುಡುಕೊಂಡು ದೇಶದಿಂದ ಹೊರಗೆ ಹೋಗ್ತಾರೆ. ಜನ ಹೀಗೆ ತುಂಬಾ ತೊಂದರೆಯಲ್ಲಿರುವಾಗ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಸಾರ್ವಜನಿಕರೊಂದಿಗಿನ ಅದರ ಸಂಪರ್ಕ ಇಲ್ಲವಾಗಿದೆ.
ಎಲ್ಲಾ ರಾಜಕೀಯ ಪಕ್ಷಗಳಲ್ಲಿ ನಂಬಿಕೆ ಕಳೆದು ಹೋದಾಗ, ಆರ್ಥಿಕ ಸ್ಥಿತಿ ಬಿಕ್ಕಟ್ಟಿನಲ್ಲಿದ್ದಾಗ ವ್ಯವಸ್ಥೆಯ ಬಗ್ಗೆ ಹತಾಶೆ ಸಹಜ. ನೇಪಾಳಿ ಯುವಕರು ಕೆಲ ಸಮಯದಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಈ ಕೋಪ ಮತ್ತು ಹತಾಶೆಯನ್ನ ವ್ಯಕ್ತಪಡಿಸ್ತಾನೇ ಇದ್ರು. ರಾಜಕೀಯ ಗಣ್ಯರ ಜೀವನ ಶೈಲಿ, ಅವರ ಮಕ್ಕಳು, ಅವರ ಐಷಾರಾಮಿ ಜೀವನ ಮತ್ತು ಸಾಮಾನ್ಯ ಜನರ ದೈನಂದಿನ ಸಮಸ್ಯೆಗಳ ಬಗ್ಗೆ ಸರ್ಕಾರ ತಲೆಕೆಡಿಸಿಕೊಳ್ಳದಿರುವ ಬಗ್ಗೆ ಹೇಳ್ತಾನೇ ಇದ್ರು. ಅವರ ಈ ಅಸಮಾಧಾನ ಆನ್ಲೈನ್ನಲ್ಲಿ ತೀವ್ರವಾಗಿದ್ದಾಗಲೇ ನೇಪಾಳ ಸರ್ಕಾರ ಸಾಮಾಜಿಕ ಮಾಧ್ಯಮದ ಮೇಲೇನೇ ನಿಷೇಧ ಹೇರಿತ್ತು. ಈ ಕಂಪನಿಗಳು ದೇಶದ ಕಾನೂನನ್ನ ಗೌರವಿಸ್ತಿಲ್ಲ ಅನ್ನೋ ನೆಪ ಹೇಳಿತಾದ್ರೂ ವಾಸ್ತವದಲ್ಲಿ ನೇಪಾಳ ಸರ್ಕಾರ ಸಾಮಾಜಿಕ ಮಾಧ್ಯಮವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕೆ ಬಯಸಿತ್ತು. ಸರ್ಕಾರದ ನಿಜವಾದ ಉದ್ದೇಶ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರತಿದಿನ ತನ್ನ ರಹಸ್ಯಗಳು ಬಯಲಾಗ್ತಿರೋದನ್ನ ತಡೆಯೋದಾಗಿತ್ತು. ಈಗಾಗಲೇ ವರ್ಷಗಳಿಂದ ನೇಪಾಳದ ರಾಜಕೀಯ ವ್ಯವಸ್ಥೆಯಿಂದ ನಿರಾಶೆಗೊಂಡಿದ್ದ ಜನ ಸರ್ಕಾರದ ಈ ಕ್ರಮವನ್ನ ಒಪ್ಪಲಿಲ್ಲ. ನೇಪಾಳದ ಯುವಕರು ತಮ್ಮ ವ್ಯವಹಾರಗಳಿಗಾಗಿನೂ ಸಾಮಾಜಿಕ ಮಾಧ್ಯಮವನ್ನೇ ಅವಲಂಬಿಸಿದ್ದ ಹೊತ್ತಿನ ಈ ನಿಷೇಧ ಸಹಜವಾಗಿಯೇ ಆಕ್ರೋಶ ಹೆಚ್ಚಾಗೋಕೆ ಕಾರಣ ಆಯಿತು. ಆ ನೆಪದಲ್ಲಿ ಶುರುವಾದ ಪ್ರತಿಭಟನೆ ಕಡೆಗೆ ಸರ್ಕಾರವನ್ನೇ ತೆಗೆಯುವವರೆಗೂ ಹೋಯಿತು. ಅದು ಎಲ್ಲ ಪಕ್ಷಗಳ ವಿರುದ್ಧದ ಚಳುವಳಿಯಾಗಿ, ಸಂಪೂರ್ಣ ಭ್ರಷ್ಟಾಚಾರ ವಿರೋಧಿ ಚಳುವಳಿಯಾಗಿ ಬದಲಾಗಿತ್ತು. ಅಂದಹಾಗೆ ಈ ಕ್ರಾಂತಿಯ ಹಿಂದಿರೋದು ಹೊಸ ತಲೆಮಾರು. ಜನರೇಷನ್ ಝಿ ಅಂತ ಕರೆಯಲಾಗುವ ತಲೆಮಾರಿನವರ ಆಕ್ರೋಶ ಸಹಜವಾದದ್ದೇ ಅಥವಾ ಅವರ ಅಸಹನೆಯನ್ನ ಮತ್ಯಾರೋ ತಮ್ಮ ಲಾಭಕ್ಕೆ ಬಳಸ್ಕೊಳ್ತಿದ್ದಾರಾ ಅನ್ನೋದು ಬೇರೆಯದ್ದೇ ಚರ್ಚೆ. ಸದ್ಯಕ್ಕೆ ಯುವ ಸಮುದಾಯದ ಆಕ್ರೋಶ ನೇಪಾಳ ಸರ್ಕಾರವನ್ನ ಉರುಳಿಸಿದೆ. ಮುಂದ್ ಆಗೋದೇನಿದ್ರು ಮತ್ತೊಂದು ರಾಜಕೀಯ ಮಾತ್ರ. ಈಗ ನೇಪಾಳದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಅಲ್ಲಿನ ಮಧ್ಯಂತರ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈಗ ನೇಪಾಳದಲ್ಲಿ ನಡೆದಂಥದ್ದೇ ಯುವ ಸಮುದಾಯದ ದಂಗೆ ಭಾರತದ ನೆರೆಯ ಶ್ರೀಲಂಕಾ ಮತ್ತು ಬಾಂಗ್ಲಾದೇಶಗಳಲ್ಲೂ ಎರಡೇ ವರ್ಷಗಳ ಅಂತರದಲ್ಲಿ ನಡೆದವು. ಶ್ರೀಲಂಕಾದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯುವ ಸಮುದಾಯದ ಆಕ್ರೋಶ ಅಲ್ಲಿನ ಸರ್ಕಾರವನ್ನ ಬಲಿ ತೆಗೆದುಕೊಂಡಿದ್ರೆ, ಬಾಂಗ್ಲಾದೇಶದಲ್ಲಿ ಒಂದೂವರೆ ದಶಕದಿಂದ ಆಳಿದ್ದ ಶೇಖ್ ಹಸೀನಾ ಪ್ರಧಾನಿ ಹುದ್ದೆ ತೊರೆದು ದೇಶದಿಂದಲೇ ಪಲಾಯನ ಮಾಡೋದಕ್ಕೂ ವಿದ್ಯಾರ್ಥಿ ದಂಗೆನೇ ಕಾರಣ ಆಗಿತ್ತು. ಶ್ರೀಲಂಕಾದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಕ್ಷುಬ್ಧ ಸ್ಥಿತಿಗೆ ಕಾರಣವಾದ ಜನಾಕ್ರೋಶದಲ್ಲೂ ಯುವ ಸಮುದಾಯವೇ ಮುಂಚೂಣಿಯಲ್ಲಿತ್ತು. ಶ್ರೀಲಂಕಾ ಅತಿಯಾದ ಹಣದುಬ್ಬರ, ಆಹಾರದ ಕೊರತೆ, ತೈಲದ ಕೊರತೆ, ವಿದ್ಯುತ್ ಅಲಭ್ಯತೆ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇತ್ತು. ಇದು ಸಾಮಾನ್ಯ ಜನತೆ ರೊಚ್ಚಿಗೇಳುವಂತೆ ಮಾಡಿತ್ತು. ಆರ್ಥಿಕ ದುರವಸ್ಥೆಯನ್ನ ನಿಭಾಯಿಸೋಕೆ ಅಸಮರ್ಪಕವಾದ ರಾಜಕೀಯ ನಾಯಕತ್ವ ಮತ್ತಷ್ಟು ಅರಾಜಕತೆಗೆ ದಾರಿ ಮಾಡಿಕೊಡ್ತು. ದಂಗೆ ಎದ್ದಿದ್ದ ಜನ ಶ್ರೀಲಂಕಾದ ಪ್ರಧಾನಿಯಾಗಿದ್ದ ರೆನಿಲ್ ವಿಕ್ರಮಸಿಂಘೆ ಮನೆಗೆ ಬೆಂಕಿ ಹಚ್ಚಿದ್ರು. ಅಧ್ಯಕ್ಷ ಗೋಟಬಯ ರಾಜಪಕ್ಸೆ ನಿವಾಸವನ್ನ ಕೊಳ್ಳೆ ಹೊಡೆದಿದ್ರು. ಲಕ್ಷಾಂತರ ಜನರ ಸಂಕಷ್ಟಗಳು ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಒಂಬತ್ತರಂದು ಶ್ರೀಲಂಕಾದ ರಾಜಧಾನಿ ಕೊಲಂಬೋ ನಗರದಲ್ಲಿ ಆಕ್ರೋಶದ ರೂಪದಲ್ಲಿ ವ್ಯಕ್ತವಾಗಿದ್ವು. ಎಲ್ಲ ಪೊಲೀಸ್ ಪಹರೆಗಳನ್ನ ಭೇದಿಸಿ ಅಧ್ಯಕ್ಷ ಗೋಟಬಯ ರಾಜಪಕ್ಸೆ ಅಧಿಕೃತ ನಿವಾಸಕ್ಕೆ ನುಗ್ಗಿದ್ದ ಜನ ದಾಂಧಲೆ ಎಬ್ಬಿಸಿದ್ರು, ವಿಧ್ವಂಸಕತೆ ಮೆರೆದಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿನ ಬಾಂಗ್ಲಾದೇಶದಲ್ಲಿನ ಕ್ಷಿಪ್ರ ಕ್ರಾಂತಿ ಬಗ್ಗೆ ಹೇಳೋದಾದ್ರೆ, ಎಲ್ಲಾ ದಂಗೆಗಳ ಹಿಂದಿರುವ ಹಾಗೇನೆ ಇಲ್ಲೂ ಕಡೆಗೆ ಎಲ್ಲವನ್ನೂ ಸುಟ್ಟು ಹಾಕಿದ್ದು ಒಂದು ಅಲಕ್ಷಿತ ಕಿಡಿಯಾಗಿತ್ತು. ವಿದ್ಯಾರ್ಥಿಗಳು ಯಾಕೆ ಪ್ರತಿಭಟಿಸಿದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳದ ಅದನ್ನ ತನ್ನ ವಿರುದ್ಧದ ರಾಜಕೀಯ ಮತ್ತು ವಿಪಕ್ಷಗಳ ಕುಮ್ಮಕ್ಕು ಅಂತ ಮಾತ್ರ ನೋಡಿದ ಶೇಖ್ ಹಸೀನಾ ಪ್ರತಿಭಟನಾಕಾರರನ್ನ ಭಯೋತ್ಪಾದಕರು, ರಜಾಕಾರರು, ದೇಶದ್ರೋಹಿಗಳು ಅಂತ ಕರೆಯೋಕೆ ಜರಿಯೋಕೆ ಹಿಂದೆ ಮುಂದೆ ನೋಡದೆ ಹೋದ್ರು. ವಿದ್ಯಾರ್ಥಿಗಳ ಮೇಲೆ ಗುಂಡಿನ ದಾಳಿ ನಡೆಸುವ ಅತ್ಯಂತ ಅವಿವೇಚನೆಯ ಕ್ರಮಕ್ಕೂ ಅವರು ಮುಂದಾದ್ರು. ಪರಿಣಾಮವಾಗಿ ತಮ್ಮ ಪತನವನ್ನೇ ತಂದುಕೊಂಡ್ರು. ಹದಿನೈದು ವರ್ಷ ದೇಶವನ್ನಾಳಿದ್ದ ಸರ್ವಾಧಿಕಾರಿ ಧೋರಣೆ ಪ್ರದರ್ಶಿಸ್ತಾ ಇದ್ದ ಶೇಖ್ ಹಸೀನಾ ಬದುಕುಳಿದ್ರೆ ಸಾಕು ಅಂತ ಬರಿಗೈಯಲ್ಲಿ ದೇಶ ಬಿಟ್ಟು ಓಡ್ ಹೋಗ್ಬೇಕಾಯ್ತು. ಹಸೀನಾ ಅಧಿಕೃತ ನಿವಾಸ ಲೂಟಿಯಾಗಿ ಹೋಯ್ತು. ಆಕೆಯ ಪಕ್ಷ ಅವಾಮಿ ಲೀಗ್ನ ಹಲವಾರು ನಾಯಕರು ಮತ್ತವರ ಕುಟುಂಬದವರು ಜೀವ ತೆರಬೇಕಾಯ್ತು. ಹಿಂಸೆ ನಿಯಂತ್ರಣ ಮೀರಿದಾಗ ಆಗಬಹುದಾದ ಎಲ್ಲ ಅನಾಹುತಗಳಿಗೆ ಬಾಂಗ್ಲಾದೇಶ ಕೂಡ ಅವತ್ತು ಸಾಕ್ಷಿಯಾಯಿತು. ಇನ್ನು ನೇಪಾಳ ಕ್ರಾಂತಿಯ ಹಿಂದಿರುವ ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳುವಾಗ ಅರೇಬಿಯನ್ ಸ್ಪ್ರಿಂಗ್, ಜಾಸ್ಮಿನ್ ಕ್ರಾಂತಿ ಅಂತಹವುಗಳನ್ನು ಕೂಡ ಉಲ್ಲೇಖ ಮಾಡಲಾಗ್ತಿದೆ. ಈ ಎಲ್ಲ ಕ್ರಾಂತಿಗಳು ಅಮೆರಿಕದ ಸೂತ್ರಕ್ಕೆ ಕುಣಿಯುವ ಸರ್ಕಾರಗಳ ಸ್ಥಾಪನೆಗೆ ಬಳಕೆಯಾಗಿವೆ ಅನ್ನೋ ವಾದವಿದೆ. ಈಜಿಪ್ಟ್, ಲಿಬಿಯಾ, ಟ್ಯುನೇಷಿಯಾ, ಇರಾಕ್ನಲ್ಲಿ ಯಶಸ್ವಿಯಾದ ಅಮೆರಿಕ ಇತ್ತೀಚೆಗೆ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತೀಗ ನೇಪಾಳದಲ್ಲೂ ಅದೇ ಆಟವನ್ನ ಆಡಿದೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ನೆಪೋ ಕಿಡ್ಸ್, ನೆಪೋ ಬೇಬೀಸ್ ವಿರುದ್ಧದ ಹೋರಾಟ ಅಂತೆಲ್ಲ ಬಂಡಿಸಲಾಗ್ತಿರುವ ಜನ್ ಝಿ ಕ್ರಾಂತಿ ಅಸಲಿಗೆ ಅಮೆರಿಕಾದ ಅಸ್ತ್ರ ಮಾತ್ರ ಅಂತ ಹೇಳಲಾಗ್ತಿದೆ. ಬಾಂಗ್ಲಾದೇಶದಲ್ಲಿ ದಂಗೆ ಆದಾಗ್ಲೂ ಕೂಡ ಅದರ ಹಿಂದೆ ಚೀನಾ ಇಲ್ಲಾಂತಂದ್ರೆ ಅಮೆರಿಕಾದ ಕೈವಾಡ ಇದ್ದಿದ್ರ ಬಗ್ಗೆ ಚರ್ಚೆ ಆಗಿತ್ತು. ಏಷ್ಯಾದಲ್ಲಿ ತನ್ನ ಪ್ರಾಬಲ್ಯ ಹೆಚ್ಚಿಸೋಕೆ ನೋಡ್ತಾನೆ ಇರುವ ಅಮೆರಿಕ ಈಗ ನೇಪಾಳದಲ್ಲೂ ತನ್ನ ಕೈಗೊಂಬೆ ಸರ್ಕಾರ ಅಸ್ತಿತ್ವಕ್ಕೆ ಬರುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಿದ್ದು ಚಳುವಳಿ ಹಿಂದೆ ಕೆಲಸ ಮಾಡಿರಬಹುದಾದ ಸಾಧ್ಯತೆ ಇಲ್ಲದೇ ಇಲ್ಲ ಅಂತ ವಿಶ್ಲೇಷಣೆಗಳು ನಡೀತಿದೆ. ಯುವ ತಲೆಮಾರಿನ ಹೋರಾಟ, ವಿದ್ಯಾರ್ಥಿ ಚಳುವಳಿಗಳು ಚರ್ಚೆ ಆಗ್ತಿರುವ ಈ ಹೊತ್ತಿನಲ್ಲಿ ಭಾರತದಲ್ಲಿನ ಅಂತಹ ಚಳುವಳಿಗಳ ಹಾದಿಯ ಬಗ್ಗೆ ಒಮ್ಮೆ ನಾವು ನೋಡ್ಬೋದು. ಭಾರತದಲ್ಲಿ ವಿದ್ಯಾರ್ಥಿ ಚಳುವಳಿಯ ಬೇರುಗಳು ಸುಮಾರು ಇನ್ನೂರು ವರ್ಷಗಳಷ್ಟು ಹಿಂದಿನದಾಗಿದ್ರೂ ಕೂಡ ಜೆಪಿ ಚಳುವಳಿಯಂತಹ ವಿದ್ಯಮಾನಗಳು ದೊಡ್ಡ ದಾಖಲೆಯಾಗಿ ಉಳಿದಿವೆ. ಸಾವಿರದ ಒಂಬೈನೂರ ಐದರಲ್ಲಿ ಕೋಲ್ಕತ್ತಾದ ಈಡನ್ ಕಾಲೇಜಿನ ವಿದ್ಯಾರ್ಥಿಗಳು ಬಂಗಾಳ ವಿಭಜನೆಯನ್ನು ವಿರೋಧಿಸಿ ಆಗಿನ ವೈಸ್ರಾಯ್ ಲಾರ್ಡ್ ಕರ್ಜನ್ ಪ್ರತಿಕೃತಿಯನ್ನ ಸುಟ್ಟು ಹಾಕಿದ್ರು ಅನ್ನೋದು ವಿದ್ಯಾರ್ಥಿಗಳ ಪ್ರತಿಭಟನೆಯ ಮೊದಲ ಉಲ್ಲೇಖಿತ ನಿದರ್ಶನಗಳಲ್ಲಿ ಒಂದಾಗಿದೆ. ಅವಿಭಜಿತ ಭಾರತದಲ್ಲಿ ಮೊದಲ ವಿದ್ಯಾರ್ಥಿಗಳ ಮುಷ್ಕರ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಲಾಹೋರ್ನ ಕಿಂಗ್ ಎಡ್ವರ್ಡ್ ವೈದ್ಯಕೀಯ ಕಾಲೇಜಿನಲ್ಲಿ ಭಾರತೀಯ ಮತ್ತು ಇಂಗ್ಲಿಷ್ ವಿದ್ಯಾರ್ಥಿಗಳ ನಡುವಿನ ಶೈಕ್ಷಣಿಕ ತಾರತಮ್ಯದ ವಿರುದ್ಧ ನಡೆಯಿತು. ವಿದ್ಯಾರ್ಥಿಗಳು ಮತ್ತು ಅವರ ಸಂಘಟನೆಗಳು ದೇಶಾದ್ಯಂತ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ವು. ಸ್ವಾತಂತ್ರ್ಯ ನಂತರದ ಭಾರತ ಹಲವಾರು ವಿದ್ಯಾರ್ಥಿ ಚಳುವಳಿಗಳನ್ನ ಕಂಡಿದೆ. ವಸಾಹತುಶಾಹಿ ನಂತರದ ವಿದ್ಯಾರ್ಥಿ ಚಳುವಳಿಗಳ ಆರಂಭಿಕ ನಿದರ್ಶನಗಳನ್ನ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿನ ಭಾಷಾವಾರು ರಾಜ್ಯಗಳ ಬೇಡಿಕೆಯಲ್ಲಿ ಕಾಣಬಹುದು. ಸಾವಿರದ ಒಂಬೈನೂರ ಅರವತ್ತೈದರ ಮದ್ರಾಸ್ ಹಿಂದಿ ವಿರೋಧಿ ಆಂದೋಲನದಂತಹ ಚಳುವಳಿಗಳಲ್ಲಿ ನಾವು ಗುರುತಿಸಬಹುದು. ಭಾರತದಾದ್ಯಂತ ವಿದ್ಯಾರ್ಥಿ ರಾಜಕೀಯದ ಮೊದಲ ಪ್ರಮುಖ ಹೋರಾಟಗಳಲ್ಲಿ ಒಂದು ಅಂತಂದ್ರೆ ಅದು ನಕ್ಸಲೈಟ್ ಚಳವಳಿ. ಮೇ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತೇಳರಂದು ಪಶ್ಚಿಮ ಬಂಗಾಳದ ನಕ್ಸಲ್ಬರಿ ಗ್ರಾಮದಲ್ಲಿ ರೈತ ದಂಗೆಯಾಗಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಅರವತ್ತರ ದಶಕದ ಕಡೆ ವೇಳೆಗೆ ಇಡೀ ಪೀಳಿಗೆಯ ವಿದ್ಯಾರ್ಥಿಗಳನ್ನೇ ಪ್ರೇರೇಪಿಸಿತು.
ಬಿಹಾರ, ಪಶ್ಚಿಮ ಬಂಗಾಳ, ಆಂಧ್ರಪ್ರದೇಶ, ಒರಿಸ್ಸಾ ಹೀಗೆ ದೇಶಾದ್ಯಂತ ನಕ್ಸಲೀಯರ ಚಳುವಳಿಗೆ ಬೆಂಬಲ ದೊರೆಯಿತು. ಅಮೂಲಾಗ್ರ ವಿದ್ಯಾರ್ಥಿ ರಾಜಕೀಯದ ಮುಂದಿನ ಮೈಲಿಗಲ್ಲು ತುರ್ತು ಪರಿಸ್ಥಿತಿ. ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಘೋಷಣೆ ಮಾಡಿದ ತುರ್ತು ಪರಿಸ್ಥಿತಿ ವಿರುದ್ಧ ಜಯಪ್ರಕಾಶ್ ನಾರಾಯಣ್ ಅಂದ್ರೆ ಜೆಪಿ ನಡೆಸಿದ ಚಳುವಳಿ ಭಾರತದ ರಾಜಕೀಯದಲ್ಲಿ ಹೊಸ ತಲೆಮಾರಿನ ನಾಯಕರನ್ನ ತಂತು. ಜೆಪಿ ಚಳುವಳಿ ಮೂಲ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗುಜರಾತ್ನಲ್ಲಿ ನಡೆದ ನವನಿರ್ಮಾಣ ಆಂದೋಲನ ಅನ್ನೋ ಹೆಸರಿನ ವಿದ್ಯಾರ್ಥಿ ಚಳವಳಿ. ಗುಜರಾತ್ ಕಾಲೇಜುಗಳು ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಹಾಸ್ಟೆಲ್ ಆಹಾರ ಶುಲ್ಕ ಹೆಚ್ಚಳ ವಿರೋಧಿಸಿ ಆ ಚಳುವಳಿ ಶುರುವಾಗಿತ್ತು. ಕಡೆಗೆ ಜೆಪಿ ಅವರ ಸಂಪೂರ್ಣ ಕ್ರಾಂತಿಯ ಕರೆ ಇಡೀ ಚಳುವಳಿಗೆ ಹೊಸ ರೂಪವನ್ನ ಕೊಡ್ತು. ವಿದ್ಯಾರ್ಥಿ ಬೆಂಬಲಿತ ಜೆಪಿ ಚಳುವಳಿ ದೇಶದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರವನ್ನ ಸ್ಥಾಪನೆ ಮಾಡುವಲ್ಲಿ ಯಶಸ್ವಿಯಾಯಿತು. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜೆಎನ್ಯು ವಿದ್ಯಾರ್ಥಿ ಸಂಘದ ನಾಯಕರಾಗಿದ್ದ ಸೀತಾರಾಮ್ ಯೆಚೂರಿ ಅವರು ಆಗಿನ ಕುಲಪತಿ ಇಂದಿರಾ ಗಾಂಧಿ ಅವರ ರಾಜೀನಾಮೆಗೆ ಒತ್ತಾಯಿಸಿ ಗೆದ್ದಿದ್ದು, ಜಾರ್ಜ್ ಫರ್ನಾಂಡಿಸ್ ಅವರ ಪ್ರತಿಭಟನೆ, ಇವೆಲ್ಲವೂ ಮಹತ್ವದ ಗುರುತುಗಳು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಅಸ್ಸಾಂ ಆಂದೋಲನ ಮತ್ತು ಪಂಜಾಬ್ ಸಮಸ್ಯೆಯೊಂದಿಗೆ ವಿದ್ಯಾರ್ಥಿ ರಾಜಕೀಯ ತುಸುಮಟ್ಟಿಗೆ ಉಗ್ರ ತಿರುವನ್ನ ಕಾಣ್ತು. ಅಸ್ಸಾಂ ಆಂದೋಲನವನ್ನ ಭಾರತೀಯ ಇತಿಹಾಸದಲ್ಲಿ ವಿದ್ಯಾರ್ಥಿ ಆಂದೋಲನದ ಒಂದು ಹೆಗ್ಗುರುತು ಅಂತಾನೆ ನೋಡ್ಲಾಗತ್ತೆ. ಆಲ್ ಅಸ್ಸಾಂ ವಿದ್ಯಾರ್ಥಿ ಒಕ್ಕೂಟ ಅಂದ್ರೆ ಎಎಎಸ್ಯು ಮತ್ತು ಕೇಂದ್ರ ಸರ್ಕಾರದ ನಡುವೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಎಂಬತ್ತೈದು ಅಸ್ಸಾಂ ಒಪ್ಪಂದಕ್ಕೆ ಸಹಿ ಬೀಳೋದ್ರೊಂದಿಗೆ ಆಂದೋಲನ ಮುಗಿದಿತ್ತು. ಸಾವಿರದ ಒಂಬೈನೂರ ಅರವತ್ತಾರರ ಜನವರಿ ಒಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಮಾರ್ಚ್ ಇಪ್ಪತ್ತೈದರ ಅವಧಿಯಲ್ಲಿ ಭಾರತ ಪ್ರವೇಶಿಸಿ ಅಸ್ಸಾಂಗೆ ಬಂದಿರುವ ವಲಸಿಗರಿಗೆ ಭಾರತೀಯ ಪೌರತ್ವದ ಅವಕಾಶಕ್ಕೆ ಈ ಒಪ್ಪಂದ ಸಮ್ಮತಿಸಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಮಾರ್ಚ್ ಇಪ್ಪತ್ತೈದರ ನಂತರ ಬಂದವರೆಲ್ಲ ಅಕ್ರಮ ವಲಸಿಗರಾಗ್ತಾರೆ ಮತ್ತು ಅವರನ್ನ ವಿದೇಶಿಗರು ಅಂತ ಗುರುತಿಸಬೇಕು ಅಂತ ಒಪ್ಪಂದ ಆಗಿತ್ತು. ಪ್ರತ್ಯೇಕ ಸಿಖ್ ರಾಜ್ಯ ಅಥವಾ ಖಲಿಸ್ತಾನ್ಗೆ ಒತ್ತಾಯಿಸಿ ನಡೆದ ಚಳುವಳಿ ಮತ್ತೊಂದು ದೊಡ್ಡ ವಿದ್ಯಮಾನ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಮಂಡಲ್ ವಿರೋಧಿ ಆಂದೋಲನದ ಸಮಯದಲ್ಲಿ ವಿದ್ಯಾರ್ಥಿಗಳು ಅಕ್ಷರಶಃ ಬೆಂಕಿ ಹಚ್ಕೊಂಡ ನಿದರ್ಶನಗಳನ್ನ ನೋಡಬೇಕಾಯಿತು. ಫೆಬ್ರವರಿ ಎರಡ್ ಸಾವಿರದ ಹದಿನಾರರ ಜೆಎನ್ಯು ಆಂದೋಲನ ಮತ್ತು ಹೈದರಾಬಾದ್ ವಿಶ್ವವಿದ್ಯಾನಿಲಯದಲ್ಲಿ ರೋಹಿತ್ ವೇಮುಲ ಆತ್ಮಹತ್ಯೆ ವಿರುದ್ಧದ ಆಂದೋಲನಗಳು ಕೂಡ ಅಷ್ಟೇ ಮಹತ್ವದ್ದಾಗಿವೆ. ಹೊಸ ರಾಜ್ಯ ರಚನೆಗೆ ಕಾರಣವಾದ ಮತ್ತೊಂದು ಪ್ರಮುಖ ವಿದ್ಯಾರ್ಥಿ ಆಂದೋಲನ ಅಂತಂದ್ರೆ ತೆಲಂಗಾಣ ಚಳವಳಿ. ಅದು ಹೆಚ್ಚಾಗಿ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯ ಮತ್ತು ಹೈದರಾಬಾದ್ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳಿದ್ದ ಜೈಲ್ ಭರೋ ಅಭಿಯಾನವಾಗಿತ್ತು. ಅಣ್ಣಾ ಹಜಾರೆ ಅವರ ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲೂ ಕೂಡ ಯುವಕರು ಸೇರಿದ್ರು. ನಿರ್ಭಯ ಪ್ರತಿಭಟನೆ ಕೂಡ ಯುವಜನರ ಪಾಲ್ಗೊಳ್ಳುವಿಕೆಯ ಮತ್ತೊಂದು ದೊಡ್ಡ ಅಭಿಯಾನ ಆಗಿತ್ತು. ವಿದ್ಯಾರ್ಥಿ ಚಳುವಳಿಗಳ ಆನಂತರದ ಹಂತದಲ್ಲಿ ಸಿಎಎ ಮತ್ತು ಎನ್ಆರ್ಸಿ ವಿರುದ್ಧದ ಪ್ರತಿಭಟನೆಗಳು ಕೂಡ ಸೇರುತ್ತೆ. ಇನ್ನು ಜಗತ್ತನ್ನೇ ಬದಲಿಸಿದ ಅತ್ಯಂತ ಪ್ರಮುಖ ವಿದ್ಯಾರ್ಥಿ ಸಂಘಟನೆಗಳನ್ನ ಉಲ್ಲೇಖ ಮಾಡುವಾಗ ಹವಾಮಾನ ಬದಲಾವಣೆ ಕುರಿತಂತೆ ಗ್ರೇಟಾ ಥನ್ಬರ್ಗ್ ಅವರ ಹೋರಾಟ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಮಲಾಲಾ ಯೂಸುಫ್ ಜೈ ನಡೆಸಿದ ಹೋರಾಟಗಳು ಮಹತ್ವದಾಗತ್ತೆ. ಅರಬ್ ಸ್ಪ್ರಿಂಗ್ ಹೆಸರಿನ ಎರಡ್ ಸಾವಿರದ ಹತ್ತರ ದಶಕದ ಅರಬ್ ಜನರ ಪ್ರಜಾಸತ್ತಾತ್ಮಕ ಕ್ರಾಂತಿ ಇಡೀ ಸಮಾಜದ ಪ್ರತಿಕ್ರಿಯೆ ಆಗಿತ್ತಾದ್ರೂ ಕೂಡ ವಿಶೇಷವಾಗಿ ಯುವಕರ ಪಾಲ್ಗೊಳ್ಳುವಿಕೆಯಿಂದ ಗಮನ ಸೆಳೆದಿತ್ತು. ಟುನೇಷಿಯಾದಲ್ಲಿ ಆರಂಭವಾದ ಆ ಚಳುವಳಿ ಬಳಿಕ ಲಿಬಿಯಾ, ಈಜಿಪ್ಟ್, ಯೆಮೆನ್, ಸಿರಿಯಾ ಹಾಗೂ ಬಹ್ರೇನ್ಗಳಿಗೆ ವಿಸ್ತರಿಸಿತು.
ಈ ಪೈಕಿ ಟುನೇಷಿಯಾ, ಲಿಬಿಯಾ, ಈಜಿಪ್ಟ್ ಹಾಗೂ ಯೆಮನ್ಗಳಲ್ಲಿನ ಸರ್ವಾಧಿಕಾರಿಗಳು ಪತನ ಆದರು. Morocco, Iraq, Algeria, Lebanon, Jordan, Kuwait, Oman ಹಾಗೂ ಸೂಡಾನ್ಗಳಲ್ಲಿ ಜನ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ಜಿಬೋಟಿ, ಮೌರಿಟಾನಿಯಾ, ಫೆಲಿಸ್ತೀನ್ ಹಾಗೂ ಸೌದಿ ಅರೇಬಿಯಾಗಳಲ್ಲಿ ಸಣ್ಣ ಪುಟ್ಟ ಪ್ರತಿಭಟನೆಗಳು ಕಂಡುಬಂದವು. ತಮ್ಮನ್ನ ಕಿತ್ತು ತಿಂದ ಸರ್ವಾಧಿಕಾರದ ವಿರುದ್ಧ ಅರಬ್ ದೇಶಗಳ ಜನತೆ ಸಿಡಿದೆದ್ದರಾದ್ರೂ ಕೂಡ ಅಂತಿಮವಾಗಿ ಅಲ್ಲೊಬ್ಬ ಇಲ್ಲೊಬ್ಬ ಸರ್ವಾಧಿಕಾರಿಯನ್ನ ಕಿತ್ತೆಸೆಯೋದಕ್ಕಷ್ಟೇ ಆ ದಂಗೆಗಳ ಸರಣಿ ಸೀಮಿತಗೊಳ್ತು. ಅಂತಿಮವಾಗಿ ಒಂದು ವಿಫಲ ಕ್ರಾಂತಿಯಾಗಿಯೇ ಅದು ಉಳಿದು ಹೋಯಿತು. ಅಮೆರಿಕನ್ ಹಿತಾಸಕ್ತಿಗಾಗಿ ಕೆಲಸ ಮಾಡುವ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಈ ಹೋರಾಟಗಳ ಮಹತ್ವವನ್ನ ಸಾಧ್ಯವಾದಷ್ಟು ಗೌಣವಾಗಿಸೋಕೆ ಸತತವಾಗಿ ಪ್ರಯತ್ನ ಪಟ್ವು. ಬೇರೆ ಬೇರೆ ರಾಜಕೀಯ ಶಕ್ತಿಗಳು ಅರಬ್ ಸ್ಪ್ರಿಂಗ್ ಅನ್ನ ಒಂದು ಸೀಮಿತ ಪ್ರತಿರೋಧ ಮಾತ್ರ ಅಂತ ಬಿಂಬಿಸೋಕೆ ನೋಡಿದ್ವು ಅನ್ನೋದನ್ನ ಹೇಳಲೇಬೇಕು. ಮೊದಲು ಅದನ್ನ ಮೂಲಭೂತವಾದಿಗಳು ಉದಾರವಾದಿ ಪ್ರಭುತ್ವದ ವಿರುದ್ಧ ನಡೆಸ್ತಿರುವ ಭಯೋತ್ಪಾದಕ ಹೋರಾಟ ಅಂತ ಹೇಳಲಾಯಿತು. ಆದರೆ ಆ ಹೋರಾಟಗಳ ಹಿಂದೆ ನಿರುದ್ಯೋಗ, ಬಡತನ, ಆಹಾರ, ಆರೋಗ್ಯ, ಭ್ರಷ್ಟಾಚಾರದ ವಿರೋಧಿ, ಪ್ರಜಾಸತ್ತಾತ್ಮಕ ಮತ್ತು ಪ್ರಗತಿಪರ ಬೇಡಿಕೆಗಳು ಇದ್ವು ಅನ್ನೋ ಸತ್ಯವನ್ನ ಮರೆಮಾಚೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕೊನೆಗೆ ಅದನ್ನ ಯುವಕರ ಹಠಾತ್ ಪ್ರತಿಭಟನೆ ಮಾತ್ರ ಅನ್ನೋ ಅಪಪ್ರಚಾರ ಮಾಡಲಾಯಿತು. ಆದ್ರೆ ಹೋರಾಟಗಳಲ್ಲಿ ಎಲ್ಲ ವಯೋಮಾನದವರು, ಎಲ್ಲಾ ವರ್ಗದವರು ಇದ್ರು ಅನ್ನೋ ಸತ್ಯವನ್ನು ಕೂಡ ಮುಚ್ಚಿಡೋದಕ್ಕೆ ಆಗ್ಲಿಲ್ಲ. ಆದ್ರೂ ಈ ಹೋರಾಟಗಳು ಜನವಿರೋಧಿ ಸರ್ಕಾರಗಳ ವಿರುದ್ಧ ಇದ್ವು ಮತ್ತು ಶ್ರೀಮಂತರ ಪರ, ಸಾಮ್ರಾಜ್ಯಶಾಹಿಗಳ ಪರ, ಆರ್ಥಿಕತೆಯ ವಿರುದ್ಧ ಇದ್ವು ಅನ್ನೋದನ್ನ ಮರೆಮಾಚುವ ಪ್ರಯತ್ನಗಳು ಉದ್ದಕ್ಕೂ ನಡೆದ್ವು. The white rose society ಪ್ರತಿರೋಧ. ನಾಜಿ ಜರ್ಮನಿಯಲ್ಲಿ ಫ್ಯಾಸಿಸಂ ಹರಡ್ತಾ ಇದ್ದಂತೆ ಸಾವಿರದ ಒಂಬೈನೂರ ನಲವತ್ತೆರಡರ ಬೇಸಿಗೆಯಲ್ಲಿ ಮ್ಯೂನಿಚ್ ವಿಶ್ವವಿದ್ಯಾನಿಲಯದ ವೈದ್ಯಕೀಯ ವಿದ್ಯಾರ್ಥಿಗಳ ಗುಂಪೊಂದು ವೈಟ್ ರೋಸ್ ಸೊಸೈಟಿ ಎಂಬ ಪ್ರತಿರೋಧ ಚಳುವಳಿಯನ್ನು ರೂಪಿಸಿತು. ಆ ಗುಂಪು ಅನಾಮಧೇಯವಾಗಿ ಅಡಾಲ್ಫ್ ಹಿಟ್ಲರ್ನ ಆಡಳಿತ ಖಂಡಿಸುವ ಮತ್ತು ಯಹೂದಿಗಳ ಹತ್ಯೆಯನ್ನ ಖಂಡಿಸುವ ಕರಪತ್ರಗಳನ್ನ ವಿತರಿಸಿತು. ಆದರೆ ಆ ಗುಂಪಿನ ಪ್ರಮುಖ ಸದಸ್ಯರನ್ನ ವರ್ಷದೊಳಗೆ ಬಂಧಿಸಿ ಯುವ ಕಾರ್ಯಕರ್ತರನ್ನ ಸುಳ್ಳು ವಿಚಾರಣೆಗೆ ಒಳಪಡಿಸಲಾಯಿತು. ಹಲವರಿಗೆ ಮರಣದಂಡನೆ ವಿಧಿಸಲಾಯಿತು. ಹಂಗೇರಿಯನ್ ಕ್ರಾಂತಿಯ ವಿದ್ಯಾರ್ಥಿ ಮೆರವಣಿಗೆ. ಸ್ವತಂತ್ರ ಹಂಗೇರಿಗಾಗಿ ಒತ್ತಾಯಿಸುವ ಕಮ್ಯುನಿಸ್ಟ್ ವಿರೋಧಿ ಘೋಷಣೆಯೊಂದಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವಿದ್ಯಾರ್ಥಿಗಳು ಹಂಗೇರಿಯನ್ ಸಂಸತ್ತಿನ ಬಳಿಯ ರೇಡಿಯೋ ಕಟ್ಟಡಕ್ಕೆ ನುಗ್ಗಿದ್ರು. ಪೊಲೀಸರು ಗುಂಡು ಹಾರಿಸಿದಾಗ ಓರ್ವ ವಿದ್ಯಾರ್ಥಿ ಬಲಿಯಾಗೋದ್ರೊಂದಿಗೆ ಅಂತಿಮವಾಗಿ ಸೋವಿಯತ್ ಸರ್ಕಾರವನ್ನ ಉರುಳಿಸಿದ ಕ್ರಾಂತಿಯಲ್ಲಿ ಮೊದಲ ರಕ್ತಪಾತದ ಪ್ರತಿಭಟನೆಯಾಗಿ ಅದು ದಾಖಲಾಯಿತು. ಅಮೆರಿಕನ್ ನಾಗರಿಕ ಹಕ್ಕುಗಳ ಹೋರಾಟ. ವಿದ್ಯಾರ್ಥಿಗಳ ನೇತೃತ್ವದ ನಾಗರಿಕ ಹಕ್ಕುಗಳ ಪ್ರತಿಭಟನೆಗಳು ಅಮೆರಿಕದಲ್ಲಿ ಆ ಮೊದಲು ಮತ್ತು ನಂತರವೂ ನಡೆದಿದ್ರು. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗಿನ ಹೋರಾಟ ತೀವ್ರ ಮಟ್ಟದ್ದಾಗಿತ್ತು. ಉತ್ತರ ಕೆರೋಲಿನಾದ ಗ್ರೀನ್ಸ್ಬೋರೋದಲ್ಲಿರುವ ಎಫ್ ಡಬ್ಲ್ಯೂ ವೂಲ್ವರ್ತ್ ಸ್ಟೋರ್ನಿಂದ ಕಪ್ಪು ವಿದ್ಯಾರ್ಥಿಗಳ ಗುಂಪೊಂದು ಹೊರಬರೋಕೆ ನಿರಾಕರಿಸಿ ದಕ್ಷಿಣದಾದ್ಯಂತ ಸರಣಿ ಧರಣಿಗಳನ್ನು ಪ್ರಾರಂಭಿಸಿದಾಗ ಮೊದಲ ಪ್ರಮುಖ ವಿದ್ಯಾರ್ಥಿ ನೇತೃತ್ವದ ಪ್ರತಿಭಟನೆ ನಡೆಯಿತು. ಮುಂದಿನ ಎಂಟು ವರ್ಷಗಳಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆಗಳು ಮುಂದುವರೆದಿದ್ದು ಸಾವಿರದ ಒಂಬೈನೂರ ಅರವತ್ತೆಂಟರ ಹೊತ್ತಿಗೆ ಅವು ತೀವ್ರತೆಗೆ ಮುಟ್ಟಿದ್ವು.
ಯುದ್ಧ ವಿರೋಧಿ ಪ್ರತಿಭಟನೆಗಳೊಂದಿಗೆ ಸೇರಿ ಆ ಚಳುವಳಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿನ ದಂಗೆಯಲ್ಲಿ ಕೊನೆಯಾಯಿತು. ಅಲ್ಲಿ ಸಾವಿರಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಐದು ಕಟ್ಟಡಗಳನ್ನು ವಶಪಡಿಸಿಕೊಂಡ್ರು ಮತ್ತು ಡೀನನ್ನ ಒತ್ತೆಯಾಳಾಗಿ ಇರಿಸಿಕೊಂಡ್ರು. ಕೊಲಂಬಿಯಾದಲ್ಲಿ ನಡೆದ ಈ ಪ್ರತಿಭಟನೆಯನ್ನ ಆಧುನಿಕ ಅಮೆರಿಕದ ಇತಿಹಾಸದಲ್ಲೇ ಅತ್ಯಂತ ಶಕ್ತಿಶಾಲಿ ಮತ್ತು ಪರಿಣಾಮಕಾರಿ ವಿದ್ಯಾರ್ಥಿ ಪ್ರತಿಭಟನೆ ಅಂತ ಕರೆಯಲಾಗಿದೆ. ಮೆಕ್ಸಿಕೋ ನಗರದ ಟ್ಲಾಟೆಲೋಲ್ಕೋ ಹತ್ಯಾಕಾಂಡ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೆಕ್ಸಿಕೋ ನಗರದಲ್ಲಿ ಒಲಿಂಪಿಕ್ಸ್ ಆಯೋಜನೆ ಮಾಡೋಕೆ ಸಿದ್ಧತೆ ನಡೆಸ್ತಾ ಇದ್ದಂತೆ ಅಶಾಂತಿ ತಲೆದೋರ್ತು. ಜಗತ್ತಿಗೆ ಒಳ್ಳೆಯ ಮುಖವನ್ನ ಪ್ರದರ್ಶನ ಮಾಡುವ ಪ್ರಯತ್ನದಲ್ಲಿ ಅಧ್ಯಕ್ಷ ಗುಸ್ಟಾವೋ ಡಿಯಾಜ್ ಕಾರ್ಮಿಕ ಸಂಘಟನೆಗಳ ವಿರುದ್ಧ ದಮನಕಾರಿ ದಮನ ತಂತ್ರಗಳನ್ನ ನಡೆಸಿದ್ರು. ಆಗ ವಿವಿಧ ವಿಶ್ವವಿದ್ಯಾನಿಲಯಗಳ ವಿದ್ಯಾರ್ಥಿಗಳು ಹಲವಾರು ಪ್ರದರ್ಶನಗಳನ್ನ ಸಂಘಟಿಸಿ ಮುನ್ನಡೆಸಿದ್ರು. ಅಕ್ಟೋಬರ್ ಎರಡರಂದು ಕ್ರೀಡಾಕೂಟಗಳು ಪ್ರಾರಂಭ ಆಗುವ ಹತ್ತು ದಿನಗಳ ಮೊದಲು ಒಂದು ದೊಡ್ಡ ಗುಂಪು ಮತ್ತೊಂದು ಶಾಂತಿಯುತ ಪ್ರತಿಭಟನೆ ನಡೆಸೋಕೆ ಪ್ಲಾಜಾಗೆ ಮೆರವಣಿಗೆ ನಡೆಸಿತು. ಭದ್ರತಾ ಪಡೆಗಳು ಗುಂಡು ಹಾರಿಸಿದಾಗ ಮುನ್ನೂರರಿಂದ ನಾನೂರು ಮಂದಿ ಸಾವನ್ನಪ್ಪಿದ್ರು. ಇದನ್ನ ಟ್ಲಾಟೆಲೋಲ್ಕೋ ಹತ್ಯಾಕಾಂಡ ಅಂತ ಕರೆಯಲಾಯಿತು. ಸರ್ಕಾರಿ ನಿಯಂತ್ರಿತ ಮಾಧ್ಯಮ ಈ ಘಟನೆಯನ್ನ ಹಿಂಸಾತ್ಮಕ ವಿದ್ಯಾರ್ಥಿ ಪ್ರತಿಭಟನೆ ಅಂತ ಹೇಳಿತ್ತು. ಆದರೆ ಈಗ ಅನೇಕರು ಆ ದಿನವನ್ನ ಮೆಕ್ಸಿಕೋ ಪ್ರಜಾಪ್ರಭುತ್ವಕ್ಕೆ ಪರಿವರ್ತನೆಗೊಂಡ ಮೊದಲ ದಿನ ಅಂತ ಉಲ್ಲೇಖ ಮಾಡ್ತಾರೆ. ಅಥೆನ್ಸ್ ಪಾಲಿಟೆಕ್ನಿಕ್ ದಂಗೆ. ಆರು ವರ್ಷಗಳಿಗೂ ಹೆಚ್ಚು ಕಾಲ ಮಿಲಿಟರಿ ಆಡಳಿತದ ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಗ್ರೀಸ್ನಲ್ಲಿ ಉದ್ವಿಗ್ನತೆ ಹೆಚ್ಚಾಯಿತು. ಆ ವರ್ಷ ನವೆಂಬರ್ ಹದಿನಾಲ್ಕರಂದು ಅಥೆನ್ಸ್ ಪಾಲಿಟೆಕ್ನಿಕ್ನಲ್ಲಿ ಎಡಪಂಥೀಯ ವಿದ್ಯಾರ್ಥಿಗಳ ಗುಂಪೊಂದು ಆಕಸ್ಮಿಕ ಧರಣಿ ನಡೆಸಿತು. ಶಾಂತಿಯುತವಾಗಿ ಪ್ರಾರಂಭವಾಗಿದ್ದು ಪೂರ್ಣ ಪ್ರಮಾಣದ ವಿದ್ಯಾರ್ಥಿ ದಂಗೆಯಾಗಿ ಬದಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಪ್ರೌಢಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿದ್ರು. ಘಟನೆಯ ನಂತರ ಉನ್ನತ ಶ್ರೇಣಿಯ ಮಿಲಿಟರಿ ಅಧಿಕಾರಿಯೊಬ್ಬರು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಇದ್ದ ಸರ್ವಾಧಿಕಾರವನ್ನ ಕೊನೆಗೊಳಿಸಿದ್ರು. ದಕ್ಷಿಣ ಆಫ್ರಿಕಾದ ಸೊವೇಟೋ ಯುವ ದಂಗೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಡೆದ ಸೊವೇಟೋ ದಂಗೆ ದಕ್ಷಿಣ ಆಫ್ರಿಕಾದ ಸರ್ಕಾರ ಅಲ್ಲಿವರೆಗೆ ಕಂಡ ವರ್ಣಭೇದ ನೀತಿಗೆ ಅತ್ಯಂತ ತೀವ್ರವಾದ ಪ್ರತಿರೋಧವಾಗಿತ್ತು. ಬೆಳೀತಾ ಇರುವ ಕಪ್ಪು ಪ್ರಜ್ಞೆಯ ಚಳುವಳಿಯಿಂದ ಪ್ರೇರಿತ ವಿದ್ಯಾರ್ಥಿಗಳ ಗುಂಪು ಸೊವೇಟೋ ವಿದ್ಯಾರ್ಥಿಗಳ ಪ್ರತಿನಿಧಿ ಮಂಡಳಿಯ ಮಾರ್ಗದರ್ಶನದಲ್ಲಿ ಒರ್ಲ್ಯಾಂಡೋ ಕ್ರೀಡಾಂಗಣಕ್ಕೆ ಮೆರವಣಿಗೆ ನಡೆಸಿತು. ಈ ಸಂದರ್ಭದಲ್ಲಿ ಪೊಲೀಸ್ ಹಿಂಸಾಚಾರದಿಂದ ಏಳ್ನೂರು ಮಂದಿ ಸಾವನ್ನಪ್ಪಿದ್ರು ಅಂತ ಹೇಳಲಾಗಿದೆ. ವರ್ಣಭೇದ ನೀತಿ ವಿರೋಧಿ ಚಳುವಳಿಯಲ್ಲಿ ಹಿಂದೆ ಭಾಗಿಯಾಗದ ಅನೇಕ ದಕ್ಷಿಣ ಆಫ್ರಿಕನ್ನರು ಕೂಡ ಈ ಪೊಲೀಸ್ ಹಿಂಸಾಚಾರದಿಂದ ಆಕ್ರೋಶಿತರಾಗಿ ಹೋರಾಟಕ್ಕಿಳಿದ್ರು. ಈ ದಂಗೆ ದಕ್ಷಿಣ ಆಫ್ರಿಕಾವನ್ನ ಬದಲಾವಣೆಯ ಹಾದಿಗೆ ತಿರುಗಿಸಿದ ಮೊದಲ ಪ್ರಮುಖ ಘಟನೆ ಅಂತ ಉಲ್ಲೇಖ ಮಾಡಲಾಗತ್ತೆ. ಚೀನಾದ ಟಿಯಾನನ್ಮೆನ್ ಸ್ಕ್ವೇರ್ ಆಕ್ರಮಣ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಚೀನಾದಲ್ಲಿ ಟಿಯಾನನ್ಮೆನ್ ಸ್ಕ್ವೇರ್ ಹತ್ಯಾಕಾಂಡ ವಿಶ್ವ ಇತಿಹಾಸದಲ್ಲೇನೆ ಅತ್ಯಂತ ಭೀಕರ ಪರಿಣಾಮ ಕಂಡ ವಿದ್ಯಾರ್ಥಿ ಪ್ರತಿಭಟನೆಗಳಲ್ಲಿ ಒಂದಾಗಿದೆ. ಪ್ರಜಾಪ್ರಭುತ್ವ ಪರ ವಿದ್ಯಾರ್ಥಿಗಳು ಬೀಜಿಂಗ್ನ ಟಿಯಾನನ್ಮೆನ್ ಚೌಕದಲ್ಲಿ ಗೌರವ ಸಲ್ಲಿಸೋಕೆ ಒಟ್ಟುಗೂಡ್ತಾ ಇದ್ದಂತೆ ಇತರ ವಿಶ್ವವಿದ್ಯಾನಿಲಯಗಳ ವಿದ್ಯಾರ್ಥಿಗಳು ಕೂಡ ಸೇರಿದ್ರು. ಜನಸಮೂಹ ಹೆಚ್ಚಾಯಿತು. ಮುಂದಿನ ಆರು ವಾರಗಳಲ್ಲಿ ಉಪವಾಸ ಮುಷ್ಕರಗಳು ಮತ್ತು ಪ್ರತಿಭಟನೆಗಳು ನಡೆದವು. ಮೇ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಸಮರ ಕಾನೂನನ್ನ ಘೋಷಣೆ ಮಾಡಲಾಯಿತು. ಜೂನ್ ಎರಡರಂದು ಒಂದು ತಿಂಗಳಿಗೂ ಹೆಚ್ಚು ಕಾಲದ ಘರ್ಷಣೆಗಳ ನಂತರ ಸೇನೆ ನೂರಾರು ಜನರ ಮೇಲೆ ಗುಂಡನ್ನ ಹಾರಿಸ್ತು, ಸಾವಿರಾರು ಜನ ಬಲಿಯಾದ್ರು ಅಂತ ಹೇಳಲಾಗತ್ತೆ. ವೆಲ್ವೆಟ್ ಕ್ರಾಂತಿ.
ಎರಡನೇ ಮಹಾಯುದ್ಧದ ನಂತರ ಜೆಕೋಸ್ಲಾವಾಕ್ ಸರ್ಕಾರ ಕಮ್ಯುನಿಸ್ಟ್ ಪಕ್ಷದ ನಿಯಂತ್ರಣದಲ್ಲಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬರ್ಲಿನ್ ಗೋಡೆ ಬಿದ್ದ ಒಂಬತ್ತು ದಿನಗಳ ನಂತರ ನಾಜಿ ಆಕ್ರಮಣದ ವಿರುದ್ಧದ ಪ್ರದರ್ಶನದ ಸಮಯದಲ್ಲಿ ಪ್ರತಿಭಟನಾಕಾರರ ಸಾವಿನ ಐವತ್ತನೇ ವಾರ್ಷಿಕೋತ್ಸವದ ವೇಳೆ ವಿದ್ಯಾರ್ಥಿಗಳು ಪ್ರಾಗ್ನಲ್ಲಿ ಸೇರಿದ್ರು. ವಿದ್ಯಾರ್ಥಿಗಳು ಕಮ್ಯುನಿಸ್ಟ್ ವಿರೋಧಿ ಘೋಷಣೆಗಳನ್ನ ಕೂಗೋದ್ರೊಂದಿಗೆ ಪ್ರತಿಭಟನೆ ಸರ್ಕಾರಿ ವಿರೋಧಿ ಕಾರ್ಯಕ್ರಮವಾಗಿ ಬದಲಾಯಿತು. ಪೊಲೀಸರು ಹಿಂಸಾತ್ಮಕವಾಗಿ ನಡೆದುಕೊಂಡಾಗ ಪ್ರತಿಭಟನೆ ಇನ್ನೂ ತೀವ್ರತೆ ಪಡೆದು ಇತರ ನಗರಗಳಿಗೆ ಹರಡಿತು. ಕಡೆಗೆ ಐದು ಲಕ್ಷ ಪ್ರತಿಭಟನಾಕಾರರು ವೆನ್ಸೆಸ್ಲಾಸ್ ಸ್ಕ್ವೇರ್ನಲ್ಲಿ ಸೇರಿದ್ರು. ಎಂಟು ದಿನಗಳ ನಂತರ ಕಮ್ಯುನಿಸ್ಟ್ ಪಕ್ಷದ ನಾಯಕತ್ವ ರಾಜೀನಾಮೆಯನ್ನ ನೀಡಿತು. ಇದು ಹೊಸ ಕಮ್ಯುನಿಸ್ಟ್ ವಿರೋಧಿ ಸರ್ಕಾರಕ್ಕೆ ದಾರಿ ಮಾಡಿಕೊಡ್ತು. ಕವಿ, ನಾಟಕಕಾರ ಮತ್ತು ಪ್ರಜಾಪ್ರಭುತ್ವ ಚಳುವಳಿಯ ಪ್ರಮುಖ ನಾಯಕ ವಾಕ್ಲಾವ್ ಹ್ಯಾವೆಲ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಜೆಕ್ ಮತ್ತು ಸ್ಲೋವಾಕ್ ಪ್ರದೇಶಗಳು ಬೇರ್ಪಟ್ವು ಮತ್ತು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹ್ಯಾವೆಲ್ ಜೆಕ್ ಗಣರಾಜ್ಯದ ಮೊದಲ ಅಧ್ಯಕ್ಷರಾಗಿ ಆಯ್ಕೆಯಾದರು. ವಿದ್ಯಾರ್ಥಿಗಳು ಶಾಂತಿಯುತವಾಗಿ ಸರ್ಕಾರವನ್ನ ಉರುಳಿಸಿದ ಕಾರಣ ಆ ನಿರ್ಣಾಯಕ ವಾರಗಳ ಪ್ರತಿಭಟನೆಗಳು ವೆಲ್ವೆಟ್ ಕ್ರಾಂತಿ ಅಂತ ಪ್ರಸಿದ್ಧ ಆದವು. ಜಾಗತಿಕ ಹವಾಮಾನ ಮುಷ್ಕರ. ಎರಡ್ ಸಾವಿರದ ಹದಿನೆಂಟರಲ್ಲಿ ಗ್ರೇಟಾ ಥನ್ಬರ್ಗ್ ಸ್ವೀಡಿಶ್ ಸಂಸತ್ತಿನ ಹೊರಗೆ ಹವಾಮಾನಕ್ಕಾಗಿ ಶಾಲಾ ಮುಷ್ಕರ ಎಂಬ ಫಲಕದೊಂದಿಗೆ ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ರು. ಅವರ ಪ್ರತಿಭಟನೆ ಅಂತಾರಾಷ್ಟ್ರೀಯ ಗಮನ ಸೆಳೆಯಿತು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಜಾಗತಿಕ ಮುಷ್ಕರಗಳನ್ನ ಆಯೋಜನೆ ಮಾಡಲಾಯಿತು. ಜಾಗತಿಕ ಹವಾಮಾನ ಮುಷ್ಕರಗಳು ಅಂತ ಕರೆಯಲ್ಪಡುವ ಈ ಕಾರ್ಯಕ್ರಮ ಏಳು ಖಂಡಗಳ ನೂರ ಅರವತ್ಮೂರಕ್ಕೂ ಹೆಚ್ಚು ದೇಶಗಳಲ್ಲಿ ನಡೆದಿದೆ. ಆದರೆ ಆ ಸಮಯದಲ್ಲಿ ಅತಿದೊಡ್ಡ ಹವಾಮಾನ ಬದಲಾವಣೆ ಪ್ರತಿಭಟನೆಯಲ್ಲಿ ಲಕ್ಷಾಂತರ ಜನ ಭಾಗವಹಿಸಿದ್ರು. ಯುವಜನರ ನೇತೃತ್ವದ ಹವಾಮಾನ ಪ್ರತಿಭಟನೆಗಳು ಪ್ರಪಂಚದಾದ್ಯಂತ ಹರಡ್ತಾನೆ ಇವೆ. ಗ್ರೇಟಾ ಥನ್ಬರ್ಗ್ ಯುವ ಸಮುದಾಯದ ಅತ್ಯಂತ ಪ್ರಸಿದ್ಧ ಹವಾಮಾನ ಬದಲಾವಣೆ ಕಾರ್ಯಕರ್ತೆ ಆಗಿದ್ದಾರೆ. ಹೆಣ್ಣು ಮಕ್ಕಳ ಶೈಕ್ಷಣಿಕ ಹಕ್ಕುಗಳಿಗಾಗಿ ಹೋರಾಟ. ಮಲಾಲಾ ಯೂಸುಫ್ ಝಾಯ್ ಪಾಕಿಸ್ತಾನದ ಸ್ವಾತ್ ಕಣಿವೆಯಲ್ಲಿ ಹುಡುಗಿಯರು ಶಾಲೆಗೆ ಹೋಗೋದನ್ನ ತಾಲಿಬಾನ್ ನಿಷೇಧಿಸಿದ ಸಮಯದಲ್ಲಿ ಬೆಳೆದವರು. ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಅವರ ಶಾಂತಿಯುತ ಪ್ರಚಾರ ಶುರುವಾದಾಗ ಅವರನ್ನ ಗುರಿಯಾಗಿಸಿದ ತಾಲಿಬಾನ್ ಶಾಲಾ ಬಸ್ನಲ್ಲಿ ಅವರ ಮೇಲೆ ಗುಂಡು ಹಾರಿಸ್ತು. ಮಲಾಲಾ ಬದುಕುಳಿದ್ರು ಮತ್ತು ಅವರು ಮಹಿಳೆಯರು ಮತ್ತು ಮಕ್ಕಳ ಶಿಕ್ಷಣದ ಹಕ್ಕುಗಳ ಪರ ಹೋರಾಡ್ತಿದ್ದಾರೆ. ಈಗ ಯುಕೆಯಲ್ಲಿ ನೆಲೆಸಿರುವ ಮಲಾಲಾ ಪ್ರಪಂಚದಾದ್ಯಂತ ಯುವ ಕಾರ್ಯಕರ್ತರೊಂದಿಗೆ ಇದಕ್ಕಾಗಿ ಕೆಲಸ ಮಾಡ್ತಾರೆ. ಅವರು ಅತ್ಯಂತ ಕಿರಿಯ ನೋಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ನಮ್ಮ ಪುಸ್ತಕಗಳು ಮತ್ತು ಪೆನ್ನುಗಳನ್ನ ಎತ್ಕೊಳ್ಳೋಣ, ಅವು ನಮ್ಮ ಅತ್ಯಂತ ಶಕ್ತಿಶಾಲಿ ಆಯುಧಗಳು ಅನ್ನೋ ಮಲಾಲ ಮಾತು ಅತ್ಯಂತ ಪ್ರಸಿದ್ಧವಾದುದಾಗಿದೆ. ಆದರೆ ಅದೇ ಮಲಾಲ ಪಶ್ಚಿಮದ ದ್ವಂದ್ವಗಳು, ಅದರ ಅನ್ಯಾಯಗಳು, ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಿರುವ ನರಮೇಧ ಇತ್ಯಾದಿಗಳ ವಿರುದ್ಧ ಯಾವುದೇ ಮಾತನಾಡುವುದಿಲ್ಲ ಅನ್ನೋ ಆರೋಪ ಕೂಡ ಇದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.